ಚಿಕ್ಕಪ್ಪ ಆಶೀರ್ವಾದ ಮಾಡಿ.
ಹೇಳವ, ಹೇಳು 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 ಹೇಳಪ್ಪ, ಹೇಳು ಹೇಳು. ಭಗವಂತ ಒಳ್ಳೇದು ಮಾಡಲಿ, ನಿನ್ನ ಶ್ರಮಕ್ಕೆ ತಕ್ಕಾಗಿ ಪ್ರತಿಫಲ ಸಿಕ್ಕದೆ ಎದಳವ.
ಇಲ್ಲ ಕಣ್ ಚಿಕ್ಕಪ್ಪ, ನಿಜಕ್ಕೂ ನಿಮ್ಮ ಸಪೋರ್ಟ್ ಇಲ್ಲ ಅಂದಿದ್ರೆ ನನಗೆ ಇಷ್ಟೆಲ್ಲ ಆಗಕ್ಕೆ ಆಯ್ತಿತ್ತಿಲ್ಲ.
ಆಯ್ತು ಎದಳು. ರಶ್ಮಿ ರಶ್ಮಿ, ಇಲ್ಲಿ ನೋಡಿಲ್ಲ ಇವಳನ್ನ.
ಆಂಟಿ ಆಶೀರ್ವಾದ ಮಾಡಿ. ಅಯ್ಯೋ, ಹೇಳಪ್ಪ, ಹೇಳು ನೋಡು, ಹೇಳು. ನೀನು ಪಟ್ಟ ಶ್ರಮಕ್ಕೆ ಪ್ರತಿಫಲ ಸಿಕ್ಕಿದೆ ಅಷ್ಟೇ, ದೇವರು ಒಳ್ಳೇದು ಮಾಡ್ಲಪ್ಪ.
ಹೆಂಗೋ ಒಳ್ಳೇದು ಆಲಿಕನವ, ಹಿಂಗೆ ಮುಂದಕ್ಕೆ ಮುಂದಕ್ಕೂ ಅಚ್ಚುಕಟ್ಟಾಗಿ.
ನವ್ಯ, ಅಪ್ಪ ಅಮ್ಮನ ಹತ್ರ ಹೋಗಿ ಆಶೀರ್ವಾದ ತಗೊಬರ್ಬೇಕಲ್ವಾ? ನಾನು ಹೋಯ್ಕಿಲ್ಲ ನಾನು.
ಅಯ್ಯೋ ಹೋಗವ, ಹಂಗಂದ್ರ ಅದದ, ಹೋಗು ಆಶೀರ್ವಾದ ತಕಬಾ.
ಇಲ್ಲ ಕಣ್ ಚಿಕ್ಕಪ್ಪ, ನನಗೆ ಹೋಗೋಕ್ಕೆ ನಿಜಕ್ಕೂ ಮನಸ್ಸಿಲ್ಲ ನನಗೆ. ಅಪ್ಪ ಬಂದಿತ್ತಲ್ಲ ಅಲ್ಲೇ ಸ್ಕೂಲ್ ಹತ್ರ ಚಿನ್ನು ಕರ್ಕೊಬರಕ್ಕೆ ಅಂತ ಹೋಗಿದೆ ಅಲ್ಲಿಗೆ. ಹೌದಾ, ಬಂದಿದ್ರಾ? ಹ್ಞೂ ಬಂದಿತ್ತು. ಬಂದ್ಬಿಟ್ಟು ಒಬ್ಬ ಮನೆಗೆ ಅಂತ ಕರೆಯಕ್ಕೆ ಬಂದದಲ್ಲ, ಎಷ್ಟು ಸ್ವಾರ್ಥಿಗಳು ಹೇಳಿದೆ ಚಿಕ್ಕಪ್ಪ ನೀವೇ. ಹಾಂ, ಅವ್ರು ಎಷ್ಟು ಸ್ವಾರ್ಥಿಗಳಿರ್ಬೋದು. ಇಬ್ರು ಮಾತಾಡ್ಕೊಂಡು ಎಲ್ಲೋ ಅಪ್ಪನ ಕಳ್ಸಿರ್ಬೇಕು ನನ್ನ ಇಷ್ಟ ಅಂತ ಯಾರೋ ಹೇಳೋರು ಕೆಲಸ ಸಿಕ್ಕಿರೋ ವಿಷಯವ, ಅದಕ್ಕೆ ಬಾ ಮನೆಗೆ ಬನ್ನಿ ಇಬ್ರು ಅನ್ಕೊಂಡು ಕರೆಯಕ್ಕೆ ಬಂದದಲ್ಲ. ಅವತ್ತು ಎಷ್ಟು ಕಷ್ಟ ಆಯಿತು ನಮಗೆ. ಅವ್ರ ಮನೆಯಿಂದ ಆಚೆಗೆ ಕಳಿಸ್ದಂಗೆ ನೀವು ಕಳಿಸ್ಬಿಟ್ಟಿದ್ರೆ ನಾವು ಎಲ್ಲಿ ಹೋಗ್ಬೇಕಾಗಿತ್ತು ಚಿಕ್ಕಪ್ಪ ಹೇಳಿ ನೀವೇ. ಮನ್ಸ ಕಲಿತೀನಿ ಅನ್ಕೊಂಡು ಎಷ್ಟು ಸ್ವಾರ್ಥ ಬುದ್ಧಿ ಕಲ್ತಾರ, ಎಷ್ಟು ಬೇಜಾರಾಕಿಲ್ಲ ನಮಗೆ.
ಓ ಬಂದಿದ್ನಾ ಅವನು, ಸರಿಯಾದ ಪಾರ್ಟಿ ಕಂದ್ಬಿಡು.
ಓಹೋ ಬಂದಿತ್ತು ಸ್ಕೂಲ್ ತಗ ಬಂದ್ಬಿಟ್ಟು ಹೊಸಿಯಲ್ಲ ಹಂಗೆ ಏನು ಪ್ರೀತಿ ಇರೋ ಥರ ಏನು ಹಿಂಗೆ ಕಾಯಿಲಾಗಿದ್ದೀರಲ್ಲ, ಇಷ್ಟು ಸಣ್ಣಾಗಿದ್ದೀರಲ್ಲ ಅಂತ. ಯಾಕೆ ನೀವು ಚೆನ್ನಾಗಿ ನೋಡ್ಕತೆ ಅಲ್ವಾ?
ಅಯ್ಯೋ ಅವ ಅವನು ಕಲ್ತಿರೋದು ಬಿಡಕ್ಕಿಲ್ಲ ಬಿಡು, ನಾವು ಎಷ್ಟು ಮಾಡಿದ್ರು ಮಾಡಿದ್ರು ಅನ್ನೋದವ್ರ ಬಾಯಲ್ಲೂ ಬರಲಿಲ್ಲ ಬಿಡು ಮಗ, ಪರವಾಗಿಲ್ಲ ನೋಡು, ಹೋಗು. ತಂದೆ ತಾಯಿ ಆಶೀರ್ವಾದ ಇದ್ರೆ ನಿಮ್ಗೆ ಒಳ್ಳೇದಾಯ್ತದೆ. ಅವ್ನ ಮನ್ಸಲ್ಲಿರೋ ವಿಷ ಅವ್ರಿಗೆ ಒಳ್ಳೇದು, ತಲೆಗೆಡ್ಸ್ಕೊಬೇಡ, ಹೋಗಿ ಹೋಗಿ ಆಶೀರ್ವಾದ ಕೇಳ್ಕೊ ಬರೋಗು.
ಹೋಯ್ಕಿಲ್ಲ ಚಿಕ್ಕಪ್ಪ, ಯಾಕೆ ನೀವು ಬೇರೆಯವರ? ರಶ್ಮಿ ಅಮ್ಮ ನೀವು ನಮ್ಮ ಅಪ್ಪ ಅಮ್ಮನೇ ತಾನೇ, ನೀವು ಒಳ್ಳೆ ಮನ್ಸಿಂದ ಆಶೀರ್ವಾದ ಮಾಡ್ತೀರಿ ಅಷ್ಟೇ ಸಾಕು ಬಿಡಿ. ಓಹೋ ಮದುವೆ ಹೋಗಿಲ್ವಾ?
ಇಲ್ಲ ಕಣಜ್ಜಿ, ರಜಾ ಹಾಕಿನಿ ಇವತ್ತು.
ಸರಿ ಸರಿ. ನಾವು ಏನಜ್ಜಿ ಅಜ್ಜಿ ಆಶೀರ್ವಾದ ಮಾಡು. ಹೇಳು ಹೇಳು, ಹೋಗಲೇ ಅಪ್ಪನಿಗೂ ಅಮ್ಮನಿಗೂ ಆಶೀರ್ವಾದ ತಕೋಗು, ರಶ್ಮಿ ಅಮ್ಮನಿಗೂ ಮಾದೇವ ಅಪ್ಪನಿಗೂ.
ಓ ತಗೊಂಡು ತಗೊಂಡ್ಲಕ್ಕತ್ ಮಾಡಿ ನೀನು ಒಳ್ಳೇದಾಲಿ ಅಂತ.
ಒಳ್ಳೇದ ಆಲಿಕಲ್ಲ, ನನ್ನ ಮಕ್ಳಿಗೆ ಒಳ್ಳೇದು ಮಾಡ್ಲಿ, ಎಲ್ಲರೂ ಚೆನ್ನಾಗಿ ಬದುಕಿ ಬಾಳ್ಲಿ ಕಣಪ್ಪ.
ಅದಕ್ಕೆ ಹೇಳ್ತೇವೆ ನೀವು ಹೋಗ್ಬಿಟ್ಟು ಮಾ ಗೋವಿಂದಣ್ಣನಿಗೂ ಅದಕ್ಕೆಗೂ ಆಶೀರ್ವಾದ ತಗೊಬರೋಗವ ಅಂತ.
ಹ್ಞೂ ಹೋಗು ಆಶೀರ್ವಾದ ಅದಕ್ಕೆ ಏನು ಓಸಿಯಾ, ಏನು ಓಸಿಯಪ್ಪ? ಅವಳು ತಾನೇ ಓಸಿ ಓದಿಸಿದಾಳ ಇಲ್ಲ ಅವನ್ ತಾನೇ ಓಸಿ ಓದಿಸಿದಾನ? ಓದಿಸ್ತಾ ಬಾಕವನೇ ಕುತ್ಕಲ ಸುಮ್ಮನೆ ಬಾಯಿ ಮುಚ್ಕೊಂಡು ಉಂಕತೆ ಉಂಕರ.
ಓ ಏನೋ ಆಗಿದಾಯ್ತು ಹೋಗಿದ್ದಾಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಳಕ್ಕಾದಜ್ಜಿ. ಏನೋ ಬಿಡು, ಇನ್ನೇನು ಮಾಡೋಕ್ಕಾದದು.
ಏನು ಮಾಡಂಗಿಲ್ಲ ಕಣಪ್ಪ, ಏನು ಮಾಡಂಗಿಲ್ಲ. ಯಾಕೆ ಬಿಡ್ಲ, ಅವ್ರ ಸವಾಸನೆ ಬೇಡ. ಅವತ್ತು ಜ್ಞಾನ ಇತ್ತಿಲ್ವಾ, ಇವತ್ತೆಲ್ಲಿ ಇವತ್ತು ಮಾತ್ರ ಜ್ಞಾನವಾ? ನಾನು ಈ ಕಣಜ್ಜಿ, ನಂಗೆ ಬೇಡಕ್ಕೂ ಬೇಡ ನನಗೆ. ಇವತ್ತು ಕೆಲಸ ಅದೇ ಸಂಬಳ ಬರ್ತದೆ ಅಂದ್ಬಿಟ್ಟು ಮಗಳು ಅನ್ನೋದು ಜ್ಞಾಪನ ಆಯ್ತು, ಅವತ್ತಿನ ಜ್ಞಾನ ಇತ್ತಿಲ್ವಾ? ಜ್ಞಾನ ಇತ್ತಿಲ್ವ ಅಜ್ಜಿ? ಯಾವ್ಯಾವ ಥರದಲ್ಲಿ ಮಾತಾಡೋದೇ ಗೊತ್ತಪ್ಪ ನಮಗೆ, ಚುಕಾಯಿಸಿ ಚುಕಾಯಿಸಿ ಏಳು ಮಕ್ಕಳು ನಿಮ್ಮ ಕೈಲಿ ಏನಾದದು ಏನೇ ಆದ್ರೂ ನೀವು ಕಂಡವ್ರ ಮನೆಗೆ ಹೋಗೋರು ಹಂಗೆ ಹಿಂಗೆ ಅಂತ ಅವೆಲ್ಲನೂ ಅನ್ಸ್ಕೊಂಡಿದ್ದು ನಾನು. ಬಿಡು ಈಗ ಅದಕ್ಕೆಲ್ಲ ಉತ್ತರ ಕೊಟ್ಟಾಯ್ತಲ್ಲ, ಇನ್ನೇನು ಉತ್ತರ ಕೊಟ್ಟಲ್ಲವ ಈಗ ಇನ್ಯಾಕೆ ತಲೆಗೆಡ್ಸ್ಕೊಂಡು ಬಿಡು ಮಗಳೇ, ನೀನು ತಲೆಗೆಡ್ಸ್ಕೊಬೇಡ. ವಾಲೆ ಮೂಲ್ಕಾಟ ಹತ್ಕೊಂಡಿರ್ತದೆ ಕತ್ತೆ ಅವನಿಗೆ, ಮೂಲ್ಕಾಟ ಹತ್ಕೊಂಡಿರಕ್ಕಿಲ್ವಾ? ಮೂಲ್ಕಾಟ ಹತ್ಕೊಂಡಿರ್ತದೆ, ಸುಪ್ ನೀರು.
ಹತ್ಕೊಳ್ಳಿ ಹತ್ಕೊಳ್ಳಿ ಸುಮ್ಕಿರಜ್ಜಿ, ಮುಲ್ಕಟ ಹತ್ಕೊಳ್ಳಿ, ಸುಮ್ಕಿರು ಸುಮ್ಕಿರು. ಭಾಳ ಕಲ್ತವನೇಕ ಸುಮ್ಕಿರಿ, ಅವನು ಏನು ಸಾಮಾನ್ಯದನಲ್ಲ ಕತೆ, ಸಾಮಾನ್ಯ ಬುದ್ಧಿ ಕಲ್ತಿಲ್ಲ ಕತೆ ಸುಮ್ಕಿರಜ್ಜಿ.
ಭಾಳ ಕುತ್ತರ್ಕ ಕರ್ನೇಕಲ್ಲ ಮಗ ಅವನು ಆಗ್ಲಿಂದನೂ.
ಆಗ್ಲಿಂದ ಅದೇ ದಾರಿಲಿ ಬಂದ್ಬಿಟ್ಟೆ.
ಈ ತಮ್ಮೇಗೌಡ್ರೆಲ್ಲ
ಇದು ಎಲ್ಲೋಗಿದ್ದಾರೆ ಯಾರು ಗೊತ್ತು, ನಮ್ಗೇನು ಗೊತ್ತು?
ಯಶೋದತ್ತರ ಊರಲ್ಲಿ ಇಲ್ವಾ?
ಓಹೋ, ಅಲ್ಲಿದ್ದಾನಂತ, ಇರ್ಲ ಹಾಕು. ಅಜ್ಜಿ ಪಾಪ ತಾತ, ಯಾಕಜ್ಜಿ ಬೈದ್ರಿ ನೀವು? ಬೈಬಾರ್ದಾಗಿತ್ತು ಅಲ್ವಾ ತಾತನ್ಗೆ? ಹಾ, ಪೂಜೆ ಮಾಡ್ತೀನಿ ಅವನಿಗೆ. ಮತ್ತೆ ಹೋಗ್ಬಿಟ್ಟು ಗೋವಿಂದನುವೆ ಅವಳುವೆ ಒಂದು ಮಾಡಂಥದ್ದೇನಿತ್ತು? ಅವರಿಬ್ರು ಮಾತಾಡ್ಕೊಂಡೆ ಅವರು ಈ ಕೆಲಸ ಮಾಡಿರೋದು. ಇವನ್ನ ಮಧ್ಯದಲ್ಲಿ ಉಪಯೋಗಿಸ್ಕೊಂಡವ್ರು ಅಷ್ಟೇ. ಇದಕ್ಕೆ ಗೊತ್ತಾಯ್ಕಿಲ್ಲ ಮೂದೇವಿಗೆ. ಏನ್ ಮಾಡಿಯೇ?
ಅಯ್ಯೋ ಬುಡಜ್ಜಿ, ತಾತನ ಪಾಪ ಹೆಂಗೋ ಚೆನ್ನಾಗಿರ್ಲಿ ಅಂತ ಅಲ್ವಾ ಆಸೆ ಮಾಡೋದು, ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ.
ಆಗಿರ್ಲಿ ಕಣಪ್ಪ, ಬೇಡ ಅಂತ ಅನ್ನಕ್ಕಿಲ್ಲ. ಬೇಡ ಅಂತ ಅಂದಿದ್ದಾನೆ ನಾನು. ಹೇಳು ಮಗ ನೀನೇ, ಬೇಡ ಅಂದಿದ್ದಾನೆ ಹೇಳು, ಚೆನ್ನಾಗಿರ್ಬೇಡಿ ಅಂತ ಅಂದಿದ್ದಾನೆ. ಅಂದಿದ್ದಾನಲ್ಲ ಮಗ ನಾನು. ಆ ನನ್ನ ಮಗನಿಗೆ ಇರೋ ಯೋಗ್ಯತೆ ಇಲ್ಲ ಇನ್ನೇನು. ಅಜ್ಜಿ, ನಾನು ಸುಬ್ಬಪ್ಪನ ಹೋಟ್ಲ್ ತಗೊ ಹೊರ್ಟ್ ಬರ್ತೀನಿ. ಓಟ್ ಬರೋಗವ, ಓಟ್ ಬರೋಗ, ಮಾತಾಡ್ಸ್ಕೊಂಡು ಅವ್ರನ್ನೂ ಆಶೀರ್ವಾದ ತಕೊಂಡು ಬರೋಗ. ಹೆಂಗೋ ಅದ್ ಮಗ ಒಂದು ಒಳ್ಳೆ ಕೆಲಸ ಆಗದೆ. ಇದು ಒಂದು ಅರ್ಕೆ ಅದೆಯಪ್ಪ, ಮರಿ ಕಡಿತೀನಿ ಅಂದ್ಬಿಟ್ಟು ಒಂದು ಅರ್ಕೆ ಮಾಡ್ಕೊಂಡಿದ್ದೆ ದೇವ್ರಿಗೆ. ತೀರ್ಥ ತಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ತೀರ್ಥ ತಂದ್ಬಿಟ್ಟು ಇಲ್ಲೇ ತೋಟ ತಾವು ಪೆಂಡಲ್ ಹಾಕ್ಸ್ಬಿಟ್ಟು ನಂಟರದವ್ರಿಗೆ ಹಬ್ಬ ಮಾಡಂಗೆ ಮಾಡ್ಬಿಟ್ಟದಕ್ಕಲ್ಲ ಮಗ ತಗೆ. ಯಾಕೋ ದೇವರು ತಾಯಿ ನಮ್ಮವ್ವ ಒಳ್ಳೇದು ಮಾಡಲೆ.
ಸರಿ ಆಯಿತು, ಮಾಡೋಕ್ಕಾಯ್ತದೆ ಬಿಡು, ತಲೆ ಕೆಡ್ಸ್ಕೊಂಡಿಯೇ, ಅಲ್ಲೇ ಮಾಡ್ಬೋದಾಗಿತ್ತಲ್ಲ.
ಇಲ್ಲ ಇಲ್ಲ, ಅಲ್ಲಿಂದ ಹೋಗಿ ಪೂಜೆ ಮಾಡ್ಸ್ಕೊಂಡು ತೀರ್ಥ ತಂದ್ಬಿಟ್ಟು ವಾಲ್ತ ಮರಿ ಕಟ್ಕೊಂಡು ತೋಟ ತಾವು ಪೆಂಡಲ್ ಹಾಕ್ಸ್ಬಿಟ್ಟು ಮಾಡಕ್ಕಾಯ್ತದೆ ಬಿಡು, ಮಾಡಕ್ಕಾಯ್ತದೆ ಬಿಡ್ಲ ಮಗ.
ಸರಿ ಆಯಿತು, ಮಾಡೋಕ್ಕಾಯ್ತದೆ ಬಿಡಜ್ಜಿ. ಒಂದು ಒಂದು ಮರಿ ತಗೊಂಡೆ ಮಾಡೋದ ಬಿಡು, ದೊಡ್ಡ ಮರಿ ತಗೊಂಡು ಹೇಳ್ಕೊಂಡು ಮಾಡೋಕ್ಕಾಯ್ತದೆ.
ಭಟ್ರಿಗೆ ಬಿಡು, ಒಂದು ಸುಮಾರಿಗೆ ಒಂದು 30-35 ಕೆಜಿ 40 ಕೆಜಿ ಬಿಡೋ ಮರಿ ತಕೋ, ಸಾಕಲ್ವಾ?
ಓ ಬೇಕಾದಷ್ಟು ಬಿಡು, ಇನ್ನೇನು ನಮ್ಮ ಪರಿಚಯ ಇದ್ದವರು ಗೊತ್ತಿರೋ ಕರೆಯದ, ಅಂಟ್ರುಗಳು ಕರೆಯದ, ಹ್ಞೂ ಸಾಕಾಯ್ತದೆ ಬಿಡು, ಹಬ್ಬ ಮಾಡಂಗೆ ಮಾಡೋಕ್ಕಾಯ್ತದೆ.
ರಸ್ಮು ಆಯ್ತು ಅಡುಗೆ? ಇಲ್ಲ ಅಜ್ಜಿ, ರೈಸ್ ಮಾಡಬೇಕು, ಮಾಡೋದು ಹೊಟ್ಟೆ ಹಸಿತದೆ. ಹಾಂ ಅಜ್ಜಿ ಸರಿ ಮಾಡ್ತೀನಿ.
ಯಾರ್ಯಾರಿಗೆ ಹೇಳೋದು?
ಇನ್ಯಾರಿಗೆ? ಅಸದಿಗೆ ಹೇಳು, ನಕ್ಷತ್ರನ್ಗೆ ಹೇಳು, ಆಮೇಲೆ ರತ್ನಿಗೆ ಹೇಳು, ನಿಮ್ಮ ಅಜ್ಜಿ ತಾತನಿಗೆ ಹೇಳು, ಆಮೇಲೆ ಇನ್ಯಾರಿಗೆ ಹೇಳಿಯಪ್ಪ? ಎಲ್ರಿಗೂ ಒಂದು ಸುತ್ತಿ ಹೇಳ್ಕೊ ಬಾ, ಹಿಂಗೆ ಪುರ ಮಾಡ್ತೀವಿ ಅನ್ಕೊಂಡು ಹೇಳ್ಕೊ ಬಪ್ಪ.
ಸರಿ ಸರಿ ಆಯಿತು, ಹೇಳಕ್ಕಾಯ್ತದೆ ಬಿಡು.
ಮತ್ತೆ ಮಾವನಿಗೂ ಹೇಳ, ಯಾಕೂ ಬರಕಿಲ್ಲ ಅವರು, ಬರ್ಲಂತೆ.
ಸರಿ ಹೇಳಕ್ಕಾಯ್ತದೆ ಬಿಡು, ಹೇಳ್ತೀನಂತೆ ಹೇಳ್ತೀನಂತೆ ಬಿಡು ಅಜ್ಜಿ.
ಆಮೇಲೆ ಇದು ಕಣಪ್ಪ, ಮರ್ತೇ ಬಿಟ್ಟೆ. ಎಲ್ರಿಗೂ ಹೇಳು, ಹೆಸರೂರಲ್ಲಿ ಹೋದ್ರೆ ಪದ್ಮಾಂಟಿಗೂ ಹೇಳು, ಎಲ್ಲ ಬರ್ಲಿ ಸುತ್ತಾಕಮ್ಮ, ಇದು ಮಾಡ್ಕೊಳಕಾಯ್ತದೆ. ಒಬ್ಬರನ್ನು ಬಿಡ್ಬೇಡ, ನೆಂಟ್ರುಗಳಿಗೆ ಎಲ್ಲರಿಗೂ ಹೇಳು. ಏನು ನಮ್ಗೆ ಹೇಳಿಲ್ಲ ನಮ್ಗೆ ಹೇಳಿಲ್ಲ ಅಂತಾರೆ. ಆಮೇಲೆ ದೊಡ್ಡ ಜೀರೋರಿಗೆ ಅವ್ರಿಗೆಲ್ಲ ಹೇಳು. ಎಲ್ಲರೂ ಬಂದು ಬಂದು ಊಟ ಮಾಡ್ಕೊ ಹೋಗಿ ಒತ್ಲಂತೆ. ಒಂದು 11 ಗಂಟೆ 12 ಗಂಟೆಗೆ ಊಟ ರೆಡಿಯಾಗಿರ್ಬೇಕು ಮಗ. ತಳಿಕೊಳ್ಳೋರು ತಳಿಕೊಳ್ಳಿ, ತಳಿಕೊಳ್ಳಕ್ಕಿಲ್ಲ ಅಂದರೆ ಉಣ್ಕೊಂಡು ಹೋಲಿ. ಎಲ್ಲರನ್ನೂ ಓದ್ಲಂತೇನೆ 11 12 ಗಂಟೆಗೆ ರೆಡಿ ಆಗ್ಬಿಟ್ರೆ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ಬಲ್ಲ ನೀನು. ಹಾಂ, ರಜಾನೇ ಹಾಕಬಿಡು ಒಂದು 4 ದಿವಸ ಪುರ ಮುಗಿಯ ಗಂಟ ಹೇಳ್ಕೊಂಡು ಎಲ್ಲರಿಗೂ ಅಮ್ಮಕ್ಕೆ ಹೇಳ್ಬಿಟ್ಟು ಬಂದ್ಬಿಡು. ಹೆಂಗೋ ತಾಯಿ ನಮ್ಮವ್ವ ಪಾಪ ಮಕ್ಳಿಗೆ ಒಂದು ದಾರಿ ತೋರ್ದಂಗೆ ಆಯಿತು. ಇನ್ನು ಬಿಡು, ಹೆಂಗೋ ನೆಮ್ಮದಿ ಆಯ್ತು ಕಲ ಮಗ. ನಾನು ಹೆಣ್ಮಕ್ಳು ಎಷ್ಟು ಓದಿದ್ರು ಅಷ್ಟೇ, ಎಷ್ಟು ಓದಿದ್ರು ಅಷ್ಟೇ ಅಂತಿದ್ದಲ್ಲ, ಇವತ್ತು ನೋಡು ಹೆಂಗೋ ನೀನು ಹೇಳಿ ಸರಿ ಆಯ್ತು ಅವತ್ತು ಕಲ ಮಗ. ನಾನು ಬೇಡವೇ ಬೇಡ ಗಂಡು ಮನೆ ಕಳ್ಸೋದಂತ ಹೇಳ್ದೆ ನಾನು, ನೀನು ಹೇಳ್ದೆ ಅಜ್ಜಿ ಸುಮ್ಕಿರು ಓದಿಸದ, ಓದ್ಬಿಟ್ಟು ಕಾಲ ಮೇಲೆ ಅವಳು ನಿಂತ್ಕೊಳ್ಳಿ ಅಂತ. ಅದ್ರ ಉಪಯೋಗ ಏನಿಲ್ಲ ಏನು ಅಂತ ಇವತ್ತು ನನಗೆ ಅರ್ಥ ಆಯ್ತದೆ ಕಲ ಮಗ. ಇವತ್ತು ಎಲ್ಲಿ ಬೇಕಾದ್ರೆ ಅವಳು ಹೆಂಗೆ ಬೇಕಾ ಜೀವನ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು. ಹೆಂಗೋ ಒಳ್ಳೇದಾಯ್ತು ಅಲ್ವಾ ಬಿಡು.
ಸರಿ ಹೆಂಗೋ ಒಳ್ಳೇದಾಗಲಿ. ನಾನು ಅದಕ್ಕೆ ಹೇಳ್ತೀನಿ ನಿನಗೆ, ನೀನು ಬೇಡ ಬೇಡ ಅಂದ್ರೂ ಓದ್ಬೇಕನ್ನ ಇವತ್ತಿನ ಕಾಲದಲ್ಲಿ ಎಜುಕೇಷನ್ ಭಾಳ ಮುಖ್ಯ ಈ ಮಕ್ಳಿಗೆ. ಹೆಣ್ಣು ಗಂಡು ಅಂತ ಭೇದ ಭಾವ ಇಲ್ಲ, ಎಲ್ಲ ಸಮಾನರಯ್ಯ. ಎಲ್ಲ ಓದಬೇಕು, ಓದಿ ಒಂದೇನಾದ್ರು ಒಂದು ಕಾಲ ಮೇಲೆ ನಿಂತ್ಕೊಂಡ್ರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕನ್ನಜ್ಜಿ.
ಹ್ಞೂ ನಿಜ ಕಣ್ ಮಗನೇ, ಇವತ್ತಿನ ಕಾಲದಲ್ಲಿ ಹೆಣ್ಣು ಗಂಡು ಅನ್ನಂಗಿಲ್ಲ, ಇಬ್ರು ಗೆದ್ರೆ ಇವತ್ತಿನ ಕಾಲ ಜೀವನ ನಡೆಯೋದು.
ಎಣ್ಣೆ ಗೇಯಬೇಕು ಗಂಡೆ ಗೇಯಬೇಕು ಅನ್ನೋದೆಲ್ಲ ಇದು ಸುಳ್ಳು ಕಣ್ಮಗ. ಇಬ್ಬರು ಸಮವಾಗಿ ಕೆಲಸ ತಕೊಂಡು ಕೆಲಸ ಮಾಡ್ಕೊಂಡು ಇದರ ಜೀವನ ಚೆನ್ನಾಗಿರ್ತದೆ. ಹ್ಞೂ, ಒಳ್ಳೇದಕ್ಕ ಸುಮ್ಕಿರು. ನಿನ್ನ ಮಾತು ಕೇಳಿ ಸರಿ ಆಯ್ತು. ನಾನು ಹಂಗುವೆ ಕಾರ್ಯ ಸೇರಿಸ್ತೀನಿ ಅಂದಾಗ ನನಗೆ ಬೇಡವೇ ಬೇಡ, ಯಾವ ಕಾರ್ಯ ಸೇರಿಸ್ತಾರೆ ಏನು ಹಂಗೆ ಹಿಂಗೆ ಅಂತ ಅನ್ಕೊಂಡಿದ್ದೆ. ಹೆಂಗೋ ಒಂದು ಒಳ್ಳೇದಾಯ್ತು ಬಿಡು. ಏನು ಮಗನೇ, ಇವತ್ತಿನ ಕೆಲ್ಸಕ್ಕೆ ಹೋಗಿಲ್ವಾ?
ಯಾಕಂತ ಅಜ್ಜಿ ರಜೆ ಹಾಕ್ತಕ್ಕಂತೆ ಹೋಗ್ಲಿಲ್ಲ.
ಎಲ್ಲಿದ್ದಕ್ಕ ನೀನು? ನಾನು ಇಲ್ಲಿ ಆಚೆ ಇದ್ದೆ ಕಣ್ ಮಗ. ಕೂತ್ಕೋ. ಅದಕ್ಕೆ ಯಾಕ ಹೊಸ್ಲು ಮರಮ್ ದೇವಸ್ಥಾನಕ್ಕೆ ಆರ್ಕೆ ಮಾಡ್ಕೊಂಡಿದ್ವಲ್ಲ, ಮರಿ ಕಡಿತೀವಿ ಅಂದ್ಬಿಟ್ಟು ಅದಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ತೀರ್ಥ ತಂದು ಮರಿಗೆ ಹಾಕ್ಬಿಟ್ಟು ಇಲ್ಲೇ ಪುರ ಮಾಡೋದ ಅಂತ ತೋಟ ತವಕನಕ ಹೆಂಗೆ ಅರ್ಸ್ಕೊಂಡಿದ್ದೆ ನೀನು? ಅಲ್ಲೇ ಹೋಗಿ ಮಾಡ್ತೀನಿ ಅಂತ ಅರ್ಸ್ಕೊಂಡಿದ್ದೋ, ಇಲ್ಲ ತೋಟ ತವ ಮಾಡ್ತೀನಿ ಅಂತ ಅರ್ಸ್ಕೊಂಡಿದ್ದೋ? ಏನು ಒಂದಿತ್ತಿಲ್ಲ, ಒಂದು ಮರಿ ಕಡಿತೀನಿ ಅಂತ ಅರ್ಸ್ಕೊಂಡಿದ್ದೆ ಅಷ್ಟೇ. ಯಾಕ ಅಲ್ಲೆಲ್ಲ ಚಿತ್ರ ಪತ್ರ ಮಾಡ್ಕೊಂಡು ಇದು ಮಾಡ್ಕೋಬೇಕಾಯ್ತದೆ. ಅದಕ್ಕೆ ತೀರ್ಥ ತಂದ್ಬಿಟ್ಟು ಇದು ಮಾಡಿದ್ರೆ ಆಯ್ಕಿಲ್ವಕ್ಕ? ಓ ಸರಿ, ನೋಡತ್ತಾಡು ನೋಡೋದ. ಅಲ್ಲೇ ಹೋಗಿ ಮಾಡಿ ಅಂದ್ರು ಅಲ್ಲೇ ಮಾಡೋಕ್ಕಾಯ್ತದೆ ಇಲ್ವಾ? ಇನ್ನೋರು ಕೇಳಬೇಕು. ನೀನು ಆರ್ಕೆ ಮಾಡ್ಕೋಬೇಕಾದ್ರೆ ಸರಿಯಾಗಿ ಮಾಡ್ಕೋಬೇಕಾಗಿತ್ತು. ಪುರ ಮಾಡ್ತೀನಿ ಅಂತ ಅಂದಾಗ ಅಲ್ಲೇ ಹೋಗಿ ಮಾಡ್ಬೇಕಾಯ್ತದೆ ಕಣ್ಮಗ.
ನೋಡೋದು ಬಿಡಿ, ಹಂಗೆ ಹಂಗೆ ಅಲ್ಲಂತೆ. ಬೇಕಾದ್ರೆ ಅಲ್ಲೇ ಆದರೆ ಅಲ್ಲೇ ಹೋಗೋದು, ಎಲ್ಲ ಒಂದು ಟಂಪ ಮಾಡ್ಕೊಂಡು ಹೋಗ್ಬಿಡೋದು, ಅಲ್ಲೇ ಓಟ್ ಬರೋದು ಮಾಡಿಬಿಟ್ಟು.
ಅದು ಸರಿನೇ ಮಗ. ನೋಡತ್ತಾಡಿಲಿ ಮತ್ತೆ ನಿಮ್ಮ ಈಗ ಫೋನ್ ಮಾಡ್ಲಾ? ಏನು ಅಷ್ಟಕ್ಕೆ ಮುನ್ಸ್ಕೊಳ್ಕೊಂಡು ಕೂತಾನೆ ಅಲ್ಲಿ.
ಒಂದಿನ ಅಳತೆ ಪ್ರಮಾಣ ಇಲ್ದಂಗೆ ಬೋದ್ಬಿಡು ಬೋದ್ಬಿಟ್ಟು ಈಗ ನಮ್ಗೆ ಹೇಳಿದ್ರೆ ಮಾಡಿ ನೀನು ಫೋನ.
ನೀನು ಅಳತೆ ಪ್ರಮಾಣದಿಂದ ಮಾತಾಡ್ತೀಯ ಪಾಪ. ಹಿಂಗೆ ಅದಕ್ಕೆ ನಂಗೆ ಮಾತಾಡಿ ನೀನು ಹೆಂಗೆ ಮಾತಾಡ್ತಾಳೆ ಗೊತ್ತಾ? ಕರಿನೇ ಫೋನ್ ಮಾಡಿ. ಅಲ್ಲೇ ಹೋಗಿ 2 ತಿಂಗಳಾಯ್ತು, ಅಲ್ಲೇ ಕುಂತದ ಚಂದವಾ. ಮತ್ತೆ ಅವ್ನ ಮಾತ್ಕೊಳ್ಳಿ ಹೆಂಗೆ ಮಾತಾಡ್ತಾನೆ ಗೊತ್ತಾ? ಇವ್ನಿಗೆ ಯಾಕೆ ಬೇರೆ ಹೊಸ ಬರೀ ಇವ್ನಿಗೆ ಸುಮ್ಮನೆ ಇರ್ಬೇಕು ತಾನೆ. ನಾವ್ ಏನು ಮಾಡ್ತೇವೆ ಒಳ್ಳೆ ತಾನೆ ಗೊತ್ತಿಲ್ಲ ಅವ್ನಿಗೆ. ಒಳ್ಳೆ ಹೆಂಗೆ ಆಡ್ತಾನೆ ಗೊತ್ತಾ? ಆಡ್ತಾರೆ, ಏನಾಡೋದು, ಸುಮ್ಮನೆ ಇರ್ಬೇಕು ನೀನು. ಒಳ್ಳೆ ಅತಿಯಾಗಿ ಆಡಕ್ ಹೋಯ್ತಾಳೆ.
ಆಯ್ತು, ಅದೇನು ಅದೇನು ಫೋನ್ ಮಾಡಿ ಮಾತಾಡವ, ಪ್ರೀತಿನ ಕರಿ ಬರ್ತದೆ.
ಏ ಒಲ್ಲಲ್ಲ ನನ್ನ ಮಗನೇ, ಪ್ರೀತಿಯಿಂದ ಕರ್ತೀನಿ, ಪ್ರೀತಿಯಿಂದ ಕತೆ ಅವನ್ನ.
ಸರಿ ಬಿಡು, ಹಿಂಗೆ ನಿಂಗೆ ಡೈವರ್ಸ್ ಕೊಡ್ಸ್ಬಿಡ್ತೀನಿ ನಾನು ತಾತನ ಕೈಲಿ.
ಕೊಡ್ಸೋಗು, ಕೊಡ್ಸಲ್ಲ ಬೇಡ ಅನ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.